ಹೊತ್ತು ಮುಳುಗುವ ಹೊತ್ತು ಚೀರಧರಿಸಿದ ಸೂರ್ಯ ಪಡುವಲದ ಗಿರಿಯ ಹೆಗಲಲ್ಲಿರಿಸಿ ತೋಳನ್ನು ಮೆಲ್ಲಗಿಳಿಯುತ್ತಾನೆ. ಹಿಡಿದು ಕಣಿವೆಯ ಹಾದಿ ನದಿಯಿರಾವತಿಯ ತೀರದ ಸನಿಹ ಕುಶನಾರ ನದಿಯ ದಾಟುತ್ತಾರೆ. ಅಲ್ಲೇ ಮಲ್ಲರ ಸಾಲ ವೃಕ್ಷಗಳ ನೆಡುತೋಪು. ಇನ್ನು ಸಾಗದು ನನಗೆ ಎಂದು ಮರವೊಂದರಡಿ ವಿಶ್ರಮಿಸುವನು ಬುದ್ಧ. ಕಣ್ತುಂಬುವುದು ಎತ್ತರೆತ್ತರದ ಸಾಲವನ. ಆ ಎರಡು ಸಾಲ ತರುಗಳ ನಡುವೆ ಹಾಸುಗೆಯ ಹಾಸು ಎನ್ನುತ್ತಾನೆ ಅಮಿತಾಭ. ಹಾಗೆಯೇ ಅಳುತಳುತ ಶಯನವನು ಸಜ್ಜು ಮಾಡುತ್ತಾನೆ ಆನಂದ. ಬುದ್ಧ ಗುರು ನೆನೆಯುವನು ಅಲ್ಲಲ್ಲಿ ತಾನು ಉಳಿದಿದ್ದವನ ಪರ್ವತ ವಿಹಾರಗಳ. ಗೃಧ್ರಗಿರಿ ಆಮ್ರವನ ಮೃಗಧಾಮ ಚೈತ್ಯಗಳ. ವೈಶಾಲಿಯಲ್ಲಿ ಗೋತಮಕ ಬಹುಪುತ್ರಗಳ. ಎಷ್ಟು ರಮಣೀಯವಾಗಿದ್ದವು ಆ ಚೈತ್ಯಗಳು ಅಹುದು ಎನ್ನುತ್ತಾನೆ ಆನಂದ ಮುಸುಗರೆದು. ತೊರೆಯಲೇಬೇಕು ಯಾವುದು ಬಹಳ ಸುಂದರವೋ, ತೊರೆಯಲೇಬೇಕು ಯಾವುದು ಬಹಳ ಸುಂದರವೋ, ತೊಡೆಯಲೇಬೇಕು ಸಂಬಂಧವನು ಒಂದು ದಿನ. ಕುಜವಾರವಲ್ಲವೇ ಇವತ್ತು ವೈಶಾಖ ಪೂರ್ಣಿಮೆಯು ತಾನೇ ಇವತ್ತು, ಕುಜವಾರವಲ್ಲವೇ ಇವತ್ತು ವೈಶಾಖ ಪೂರ್ಣಿಮೆಯು ತಾನೇ ಇವತ್ತು. ಕೇಳುತ್ತಾನೆ ಬುದ್ಧ ತುಟಿಯಂಚಲ್ಲಿ ಹೊರಳಾಡುತ್ತಿರೆ ಸಂತೃಪ್ತ ನಗುವಿನೆಳೆ ಸನ್ನಿಹಿತವಾಗುತ್ತಿದೆ, ಸನ್ನಿಹಿತವಾಗುತ್ತಿದೆ ಬುದ್ಧ ಪರಿನಿರ್ವಾಣ, ಸನ್ನಿಹಿತವಾಗುತ್ತಿದೆ ಬುದ್ಧ ಪರಿನಿರ್ವಾಣ. ಕರೆ ಕಳಿಸು ಮಲ್ಲರಿಗೆ ಸನ್ನಿಹಿತವಾಗುತ್ತಿದೆ ಬುದ್ಧ ಪರಿನಿರ್ವಾಣ. ಇರುಳ ನಾಲ್ಕನೆ ಜಾವ ನಿರ್ವಾಣ ಹೊಂದುವನು ಅಮಿತಾಭ. ಉತ್ತರದ ದಿಸೆಗವನ ತಲೆಯಿರಲಿ. ಎರಡು ಸಾಲದ ಮರದ ಕೆಳಗೆ ಭಗವಾನ್ ಬುದ್ಧ ಬಲಮಗ್ಗುಲಾಗಿ ಮೈಚಾಚುವನು. ತೊಡೆಯ ಮೇಲಿರಿಸಿ ತೊಡೆಯನು ಸಿಂಹಶಯ್ಯೆಯಲಿ ಅನಿರುದ್ಧ ಹೊದಿಸುವನು ಚೀವರವ. ತಡೆಯಲಾರದೆ ದುಃಖ ಆನಂದ ಎದ್ದು ದೂರದ ವೃಕ್ಷದಡಿ ಕುಳಿತು ಒತ್ತಿ ಬಾಯಿಗೆ ಬಟ್ಟೆ ಬಿಕ್ಕಳಿಸಿ ಅಳುವನು. ಮತ್ತೆ ಬರುವನು ಕಣ್ಣನುರೆಸಿ ಗುರುವಿನ ಸನಿಹ. ಇಲ್ಲೇ ಇರು ಆನಂದ, ಸಂದೇಹ ಸಂಶಯವ ಕೇಳಿ ಬಗೆಹರಿಸಿಕೊಳ್ಳಲಿ ನೆರೆದ ಭಿಕ್ಕುಗಳು. ಇಲ್ಲ ಸಂದೇಹ ಎನ್ನುತ್ತಾರೆ ಬಿಕ್ಕುಗಳು ತಲೆಯ ನಾಡಿಸಿ. ವಾರ್ತೆ ಹೋಯಿತೆ ಮಲ್ಲರಿಗೆ, ಮತ್ತೆ ಕೇಳುತ್ತಾನೆ ಬುದ್ಧ ಮೆಲುದನಿಯಲ್ಲಿ. ಮತ್ತೆ ಏನೋ ಧ್ಯಾನಿಸುತ್ತ ಕಣ್ಮುಗಿಯುವನು. ಅಲ್ಲಲ್ಲಿ ದೊಂದಿಗಳು ಚೆಲ್ಲುತ್ತಿವೆ ಬೆಳಕನ್ನು. ಕಣ್ತೆರೆಯುವನು ತಥಾಗತನು ಮೆಲ್ಲಗೆ ಈಗ. ಚುಂದ ನೀಡಿದ್ದ ಸೂಕರ ಮದ್ದವವ ತಿಂದೇ ಬುದ್ಧ ಬಸುಗುತ್ತ ಕೊಳಗಾದದ್ದು ಎನ್ನದಿರೇ, ಚುಚ್ಚಿ ಮಾತಾಡದಿರಿ, ಚುಚ್ಚಿ ಮಾತಾಡದಿರಿ. ಚುಂದ ನೀಡಿದ ಭಿಕ್ಷೆ ಅತ್ಯಮೂಲ್ಯವು ನನಗೆ ಅಂದು ಬೋಧಿಯ ಮುನ್ನ ಆ ತಾಯಿ ಕೊಟ್ಟಂಥ ಕ್ಷೀರಾನ್ನಕ್ಕಿದು ಸಮ. ಬೇರೆಲ್ಲ ಭವ್ಯ ಸ್ಥಳಗಳಿಗಿಂತ ಕುಶನಾರ ಬುದ್ಧ ನಿರ್ವಾಣಕ್ಕೆ ಯುಕ್ತ ಸ್ಥಳ ಎನ್ನುತ್ತ ಮತ್ತೆ ಮೆಲ್ಲಗೆ ತನ್ನ ಕಣ್ಣ ಮುಗಿಯುತ್ತಾನೆ.
ಕುಶನಾರದಿಂದ ಮಲ್ಲರು ಗುಂಪು ಗುಂಪಾಗಿ ಆಗಮಿಸುತ್ತಿದ್ದಾರೆ ಕಣ್ಣೀರ ಕರೆಯುತ್ತ. ಪಶ್ಚಿಮದ ದಿಸೆಯಲ್ಲಿ ಮೆಲ್ಲಗುದಿಸುತ್ತಾನೆ ವೈಶಾಖ ಪೂರ್ಣಿಮೆಯ ಚಂದ್ರ. ಶ್ರೀ ಬುದ್ಧ ಗುರು ನುಡಿಯುವನು ಕೊನೆಯ ನುಡಿ. ವಯಧಮ್ಮ ಸಂಕಾರ ಅಪ್ಪಮಾದೇನ ಸಂಪಾದೇತ ಎನ್ನುತ್ತ ಗಾಳಿಯಾಡುತ್ತಾವೆ ಎಲೆ ಮಾತ, ಗಾಳಿಯಾಡುತ್ತಾವೆ ಎಲೆ ಮಾತ. ನಕ್ಷತ್ರ ಮೀಟುತ್ತಿವೆ ತಂಬೂರಿ ಸ್ವರಗಳೇರಿಳಿಯುತ್ತ ವೀಣೆ ಮಿಡಿಯುತ್ತ ಇದೆ, ವೀಣೆ ಮಿಡಿಯುತ್ತ ಇದೆ. ಇಳಿದು ಮಂದ್ರಕ್ಕೆ, ಇಳಿದು ಮಂದ್ರಕ್ಕೆ ತಾರಕೇರಿ ಭುವಿ ಮದ್ದಲೆಯ ಹಿಡಿದು ನುಡಿಸುತ್ತಾನೆ, ಭುವಿ ಮದ್ದಲೆಯ ಹಿಡಿದು ನುಡಿಸುತ್ತಾನೆ. ಇಲ್ಲ ಎನ್ನುವ ಸಿದ್ಧ ಮದ್ದಲಿಗ ಗೌಹರದ ಕಣ್ಣಲ್ಲಿ ಉರಿವ ನಂದಾದೀಪ ಶಾಂತವಾಗುವುದು ಮುಳುಗುತ ತಾನು ತನ್ನಲ್ಲೇ. ನಿಬ್ಬಾಣ ಹೊಂದಿದನು ಲೋಕಗುರು, ನಿಬ್ಬಾಣ ಹೊಂದಿದನು ಲೋಕಗುರು. ವೈಶಾಖ ಪೂರ್ಣಿಮೆಯ ಚಂದ್ರ ಮುಳುಗುತ್ತಾನೆ ತನ್ನ ಬೆಳ್ದಿಂಗಳಲ್ಲಿ ತಾನು. ವೈಶಾಖ ಪೂರ್ಣಿಮೆಯ ಚಂದ್ರ ಮುಳುಗುತ್ತಾನೆ ತನ್ನ ಬೆಳ್ದಿಂಗಳಲ್ಲಿ ತಾನು. ತೆರೆವುದು ಹೊಸ ಕಣ್ಣು ಮೂಡಣದಲ್ಲಿ, ತೆರೆವುದು ಹೊಸ ಕಣ್ಣು ಮೂಡಣದಲ್ಲಿ. ದೀಪ ನಂದಿತು ದೀಪದಲ್ಲಿ, ಮುಳುಗಿತು ನೀರು ನೀರಲ್ಲಿ. ದೀಪ ನಂದಿತು ದೀಪದಲ್ಲಿ, ಮುಳುಗಿತು ನೀರು ನೀರಲ್ಲಿ. ಸೊನ್ನೆ ತೆರೆಯಿತು ಕಣ್ಣ ಅಂತರಾಲೋಕಕ್ಕೆ, ಭೂಮಿ ಗುಡುಗಿತು ಶೂನ್ಯಾಡಿಸುವ ಡಿಂಡಿಮದ ಹಾಗೆ.
ಮೂಡಣದ ಬಾಂದಳದಲ್ಲಿ ಲೆಕ್ಕವಿರದಷ್ಟು ಬಂಗಾರಗರಿ ಹಗುರಾಗಿ ಹಾರುತ್ತ ಇವೆ. ಹಕ್ಕಿ ಮರದಿಂದ ಗಿಡದಿಂದ ರೆಕ್ಕೆ ನೇವರಿಸುತ್ತ ಕೊಕ್ಕಿರಿಸಿ ಮುದ್ದಿಸಿವೆ. ರೆಕ್ಕೆ ನೇವರಿಸುತ್ತ ಕೊಕ್ಕಿರಿಸಿ ಮುದ್ದಿಸಿವೆ. ತೊಂಗಲಲಿ ತೂಗುತ್ತಿದೆ ಬಣ್ಣದಿರುಗಿದ ಹಣ್ಣು. ತೊಂಗಲಲಿ ತೂಗುತ್ತಿದೆ ಬಣ್ಣದಿರುಗಿದ ಹಣ್ಣು. ಶರಣು ಶ್ರೀ ಬುದ್ಧಾಂತಃಕರಣಕ್ಕೆ ಚರಣಕ್ಕೆ, ಶರಣು ಅಷ್ಟಾಂಗಗಳ ನಿಷ್ಠ ಆಚರಣಕ್ಕೆ, ಶರಣು ಶ್ರೀ ಬುದ್ಧಾಂತಃಕರಣಕ್ಕೆ ಚರಣಕ್ಕೆ, ಶರಣು ಅಷ್ಟಾಂಗಗಳ ನಿಷ್ಠ ಆಚರಣಕ್ಕೆ, ಶರಣು ಬುದ್ಧ ಸ್ಮೃತಿಯ ಪ್ರತಿಯೊಂದು ಚರಣಕ್ಕೆ, ಶರಣು ಬುದ್ಧ ಸ್ಮೃತಿಯ ಪ್ರತಿಯೊಂದು ಚರಣಕ್ಕೆ, ಶರಣು ಮಧ್ಯಮ ಮಾರ್ಗದಾಪ್ತ ಸಂಚರಣಕ್ಕೆ, ಶರಣು ಮಧ್ಯಮ ಮಾರ್ಗದಾಪ್ತ ಸಂಚರಣಕ್ಕೆ, ಶರಣು ಶರಣು ಶರಣು. ಶಾಂತಿ ಶಾಂತಿ ಶಾಂತಿ.